ಇವತ್ತು SIT ತಂಡವು ಭೀಮಾ ತೋರಿಸಿದ ಜಾಗಗಳನ್ನ ಅಗೆಯಲು ಮುಂದಾದ್ರು. ಒಂದಲ್ಲ, ಬರೋಬ್ಬರಿ 2 ಜಾಗಗಳನ್ನ ಇಂದು SIT ತಂಡ ಅಗೆದರು. ಆದರೆ ಅಲ್ಲಿ ಏನು ಸಿಕ್ಕಿತು ಅಂತ ತಿಳಿದು ಒಂದು ಕ್ಷಣ SIT ತಂಡವೇ ದಂಗಾಗಿ ಹೋಯಿತು. ಅಸಲಿಗೆ ಭೀಮಾ ತೋರಿಸಿರುವ 15 ಜಾಗಗಳಲ್ಲಿ ಈ ಮುಂಚೆಯೇ ಸಾಕ್ಷಿ ನಾಶ ಮಾಡಲಾಗಿದ್ಯಾ? ಇನ್ನು JCBಯನ್ನು ಅಗೆಯೋ ಕೆಲಸಕ್ಕೆ ಕರೆಸಿರೋದು ಯಾಕೆ? ಎಲ್ಲ ವಿವರವನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ನಾವು ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ಈ ಧರ್ಮಸ್ಥಳ ಫೈಲ್ಸ್ಗೆ ನ್ಯಾಯ ಸಿಗಲೇಬೇಕು ಅನ್ನೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಹಾಗೂ ಜಸ್ಟಿಸ್ ಫಾರ್ ಧರ್ಮಸ್ಥಳ ಫೈಲ್ಸ್ ಅಂತ ಪ್ರತಿಯೊಬ್ಬರು ಕೂಡ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಇವತ್ತು ಬೆಳಗಿನಿಂದ ಸಹ ಭೀಮಾ ತೋರಿಸಿದ ಜಾಗಗಳನ್ನ SIT ತಂಡವು ಉತ್ಖನನ ಕಾರ್ಯದಲ್ಲಿ ತೊಡಗಿದೆ. ಅಂದ್ರೆ ಅಗೆಯಲು ಶುರು ಮಾಡಿದ್ರು. ಸತತವಾಗಿ ಬೆಳಗ್ಗೆ 11 ಗಂಟೆಯಿಂದ ಒಟ್ಟು 12ರಿಂದ 20 ಜನರ ಎಕ್ಸ್ಯುಮೇಷನ್ ಟೀಮ್, ಅಂದ್ರೆ ಶವಗಳ ಊತು ಹಾಕಿದ್ದ ಜಾಗಗಳನ್ನ ಅಗೆಯೋದಕ್ಕೆ ಶುರು ಮಾಡಿದ್ದಾರೆ. ಒಟ್ಟು 50 ಜನ ಇರುವ ಟೀಮ್ ದೂರುದಾರ ಭೀಮನ ಜೊತೆ ಆ ಒಂದು ಮೊದಲ ಜಾಗದಲ್ಲಿ ಅಗೆಯಲು ಶುರು ಮಾಡಿದ್ರು. 50 ಜನ ಯಾರಪ್ಪ ಅಂತಂದ್ರೆ ಅಲ್ಲಿರುವ ಅಸಿಸ್ಟೆಂಟ್ ಕಮಿಷನರ್, ತಹಸೀಲ್ದಾರ್, FSL ತಜ್ಞರು, ಮಣಿಪಾಲ್ ಆಸ್ಪತ್ರೆಯ ವೈದ್ಯಕೀಯ ತಂಡ, IPS ಆಫೀಸರ್ಗಳು, SIT ತಂಡದವರು ಮತ್ತು ಆಂಟಿ ನಕ್ಸಲ್ ಫೋರ್ಸ್ ತಂಡ. ಸೊ ಎಲ್ಲರೂ ಸೇರಿ 50 ಜನ ಆ ಜಾಗದಲ್ಲಿ ಬೆಳಗ್ಗಿನಿಂದ ಶೋಧವನ್ನ ಮಾಡ್ತಾ ಇದ್ದಾರೆ. ಸುಮಾರು 4.5 ಅಡಿ ಆಳ ಅಗೆದ್ರೂ ಕೂಡ ಅಲ್ಲಿ ಯಾವ ಅವಶೇಷಗಳು ಸಹ, ಯಾವ ಕುರುಹುಗಳು ಸಹ ಸಿಗ್ಲಿಲ್ಲ. ನಂತರ ಮಳೆ ಬಂದು ಕಾರ್ಯಾಚರಣೆಗೆ ಅಡಚಣೆಯಾಯಿತು. ಮಧ್ಯಾಹ್ನ ಊಟಕ್ಕೆ ಅಂತ ಬ್ರೇಕ್ ತೆಗೆದುಕೊಂಡ್ರು. ಆಮೇಲೆ SIT ತಂಡ ಮತ್ತೆ ಹಿಟಾಚಿಯನ್ನೇ ತರಿಸೋಣ ಎಂದು ಹೇಳಿ ಅಗೆಯಲು ಪ್ರಾರಂಭಿಸಿದ್ರು. ಇದಕ್ಕೂ ಮೊದಲಿಗೆ JCB ಅಥವಾ ಯಾವ ಯಂತ್ರದ ಬದಲು ಎಕ್ಸ್ಯುಮೇಷನ್ ಟೀಮ್ನಿಂದಲೇ ಕೈಯಲ್ಲೇ ಅಗಸ್ಬೇಕು ಅಂತ ಯಾಕೆ ಅನ್ಕೊಂಡಿದ್ರು ಅಂತಂದ್ರೆ, ಅಲ್ಲಿ ಕಳೆ ಬರಹಗಳು ಅಂದ್ರೆ ಅಸ್ಥಿ ಪಂಜರ ಏನಾದ್ರೂ ಸಿಕ್ಬಿಟ್ರೆ ಯಂತ್ರಗಳ ಬಳಕೆಯಿಂದ JCBಯಿಂದ ಅದಕ್ಕೆ ಪೆಟ್ಟು ಬಿದ್ರೆ ಕಾಸ್ ಆಫ್ ಡೆತ್ ಕಂಡು ಹಿಡಿಯೋಕೆ ಬಹಳ ಕಷ್ಟ ಸಾಧ್ಯ. ಸೊ ಆಮೇಲೆ ಡ್ಯಾಮೇಜ್ ಆಗ್ಬಿಡುತ್ತೆ ಮತ್ತು ತಾರ್ಕಿಕ ಅಂತ್ಯ ಸಿಗಲ್ಲ ಅಂತ ಹೇಳಿದ್ರು FSL ತಜ್ಞರು. ಆದರೆ ಸತತವಾಗಿ 4 ಗಂಟೆಗಳ ಕಾಲ 12 ಜನರ ಟೀಮ್ ಅಗೆದ್ರೂ ಸಹ ಏನೂ ಸಿಗದ ಕಾರಣ SIT ತಂಡ ಹಿಟಾಚಿ ಅಂದ್ರೆ JCBಯನ್ನ ತರಿಸಿ ಮತ್ತೆ ಅಗೆದ್ರು. ಮೊದಲ ಗುಂಡಿ ಸುಮಾರು 9 ಅಡಿ ಆಳ, 15 ಅಡಿ ಅಗಲ ತೋಡಿದ್ರು ಸಹ ಅಲ್ಲಿ ಏನೂ ಸಿಗ್ಲಿಲ್ಲ. ಇನ್ನು ಎರಡನೇ ಗುಂಡಿ ತೋಡೋ ಬೆನ್ನಲ್ಲೇ ಮಳೆ ವಿಪರೀತ ಜೋರಾಯಿತು. ಇಲ್ಲಿ ಎಲ್ಲಾ ಸಾರ್ವಜನಿಕರಲ್ಲಿ ಒಂದು ಪ್ರಶ್ನೆ ಹುಟ್ಕೊಳ್ಳುತ್ತೆ, ಏನಂದ್ರೆ 12ರಿಂದ 20 ಜನ ಅಗೆದ್ರೂ ಸಹ ಕಷ್ಟ ಸಾಧ್ಯವಾದ ಈ ಒಂದು ಗುಂಡಿ ಆಳ ಕೇವಲ ಭೀಮ ಒಬ್ಬನೇ ಆಗ ಹಲವು ವರ್ಷಗಳ ಹಿಂದೆ ಹೇಗೆ ಒಂದು ಶವವನ್ನ ತಾನೇ ಎತ್ಕೊಂಡೋಗಿ ಯಾರ ಸಹಾಯ ಕೂಡ ಇಲ್ಲದೆ ಆ ಒಂದು ದಟ್ಟವಾದ ಕಾಡಿನಲ್ಲಿ ಗುಂಡಿ ಅಗೆದು ಊತಾಕ್ತಿದ್ದ ಅನ್ನೋದು ಒಂದು ದೊಡ್ಡ ಪ್ರಶ್ನೆಯಾಗಿ ಉಳ್ಕೊಳ್ಳುತ್ತೆ.
ಇರಲಿ, ಇಷ್ಟಕ್ಕೆ ಏನೂ ಸಿಗ್ಲಿಲ್ಲ ಅಂತ ನಾವು ಒಂದು ಕನ್ಕ್ಲೂಷನ್ಗೆ ಬರೋಕ್ಕಾಗೋದಿಲ್ಲ. ಇನ್ನು ಭೀಮಾ ಮಾರ್ಕ್ ಮಾಡಿರೋ ಹಲವು ಜಾಗಗಳಿದೆ. ಒಂದು 13-14 ಜಾಗಗಳಿನ್ನೂ ಇದೆ. ಅಲ್ಲಿ ಗುಂಡಿಗಳನ್ನು ತೋಡಬೇಕು. ಸಾಕಷ್ಟು ಮಾಹಿತಿಗಳಿಗಾಗಿ ಇನ್ನೂ ನಾವು ಕಾಯಬೇಕು, ಏನಾದರೂ ಸಿಗಬಹುದಾ ಅಂತ ನೋಡಬೇಕಾಗತ್ತೆ. ಸೊ ಸಂಜೆ ಆದ ಕಾರಣ ಮತ್ತು ಅವರ ಒಂದು ಕೆಲಸಗಳನ್ನು ಇವತ್ತಿಗೆ ಇಲ್ಲೇ ನಿಲ್ಲಿಸಿದ್ದಾರೆ. ಮತ್ತೆ ನಾಳೆ ಏನು ಮಾಡ್ತಾರೆ ಅಂತ ಕಾದು ನೋಡಬೇಕಾಗಿದೆ. ಹಾಗೂ ಭೀಮಾ ಹೇಳಿದಾಗ ಇನ್ನೂ 30 ಜಾಗಗಳನ್ನು ಇವತ್ತು ತೋರ್ಸೋಕ್ಕಾಗಿಲ್ಲ, ಯಾಕಂದರೆ ಈ ಒಂದು ಕಾರ್ಯಾಚರಣೆಯಲ್ಲೇ ಟೈಮ್ ಕಳೆದೋಯ್ತು. ನಾಳೆ ಇನ್ನೂ ಒಂದಷ್ಟು ಜಾಗಗಳನ್ನು ಭೀಮಾ ತೋರಿಸ್ಬೋದು ಮತ್ತು ಅದಕ್ಕೂ ಸಹಿತ ಅವರು ಸೆಕ್ಯೂರಿಟಿನ ಇಟ್ಟು ಅಲ್ಲಿ ಟೇಪ್ ಎಲ್ಲ ಹಾಕಿಸಿ ಮತ್ತೆ ಅಲ್ಲಿ ಪ್ಲೇ ಕಾರ್ಡ್ಸ್ನ ಇಡೋದು, ಈ ರೀತಿ ಎಲ್ಲ ಪ್ರಕ್ರಿಯೆಗಳು ನಾಳೆ ನಡೆಯುತ್ತವೆ. ಹಾಗೂ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿಯ ಸ್ಥಳೀಯರನ್ನ ಮಾತಾಡಿಸಿದಾಗ ಅವ್ರು ಏನು ಹೇಳ್ತಾರೆ ಅಂತಂದ್ರೆ, ಹೌದು, SIT ಅವರು ಮಾಡ್ತಿರೋ ತನಿಖೆ ಒಳ್ಳೇದೇ, ಮಾಡಲಿ, ಇದಕ್ಕೆ ಒಂದು ತಾರ್ಕಿಕ ಅಂತ್ಯ ಸಿಗ್ಲಿ, ಖಂಡಿತ ಇಲ್ಲ ಅಂಥದ್ದೇನೂ ನಡೆದಿಲ್ಲ, ಆ ಕಾಲದಲ್ಲಿ ಸ್ಮಶಾನ ಇರಲಿಲ್ಲ, ಹಾಗಾಗಿ ಇಲ್ಲಿ ಯಾರ್ಯಾರೋ ಬಂದು ಸತ್ತಾಗ ಅವರನ್ನ ಊತ್ ಹಾಕಿದ್ದು ನಿಜವೇ, ಅವ್ರನ್ನೆಲ್ಲ ಇನ್ನೇನು ಮಾಡೋಕ್ಕಾಗ್ತಿತ್ತು, ನಾವು ಅವಾಗ ಸ್ಮಶಾನ ಇಲ್ದಿರೋ ಕಾರಣದಿಂದ ಎಲ್ಲ ದಾಖಲಾತಿಗಳ ಮುಖಾಂತರ ಅವರುಗಳನ್ನು ನಾವು ಕಾದು ಅವರ ಒಂದು ಕುಟುಂಬಕ್ಕೆ ಒಪ್ಸೋದಕ್ಕೆ ಟ್ರೈ ಮಾಡಿದ್ವಿ, ಯಾರು ಸಿಕ್ಲಿಲ್ವೋ ಅವ್ರನ್ನೆಲ್ಲ ನಾವು ಶವಗಳನ್ನು ಊತ್ ಹಾಕಿದ್ದೀವಿ. ಆದರೆ ಇಂತಹ ಒಂದು ಧರ್ಮಸ್ಥಳದ ಧರ್ಮಕ್ಷೇತ್ರಕ್ಕೆ ಕೆಟ್ಟ ಹೆಸರು ತರ್ತಾ ಇರೋರ್ಗೆ ಖಂಡಿತವಾಗ್ಲೂ ಶಿಕ್ಷೆ ಆಗುತ್ತೆ. ಯಾಕಂದ್ರೆ ಇಲ್ಲಿ ಎಷ್ಟೋ ಜನ ಫ್ಯಾಮಿಲಿಗಳು ಬಂದು ತಮ್ಮ ಜೀವನವನ್ನ ಕಂಡ್ಕೊಂಡಿದ್ದಾರೆ. ಕೇರಳದಿಂದ ಆಗಿರ್ಬೋದು, ಮಂಗಳೂರಿನಿಂದ ಆಗಿರ್ಬೋದು, ಉಡುಪಿಯಿಂದ ಆಗಿರ್ಬೋದು, ಆಚೆ ಕಡೆಯಿಂದ ಎಷ್ಟೋ ಜನ ಬಂದಿದ್ದಾರೆ. ಯಾಕಂದ್ರೆ ಎಷ್ಟೋ ಜನ ಊರ್ ಬಿಟ್ಟು ಬಂದಾಗ ಇಲ್ಲಿ ಊಟ ಸಿಗುತ್ತೆ ಅನ್ನೋ ಒಂದು ಇಚ್ಛೆಯಿಂದ ಬರ್ತಾ ಇದ್ರು. ಯಾಕಂದ್ರೆ ಅಟ್ಲೀಸ್ಟ್ 3 ಟೈಮ್ ಊಟ ಸಿಗುತ್ತೆ, ಜೀವನವನ್ನ ಮಾಡ್ಬೋದು ಅಂತ. ಆಮೇಲೆ ಅವರ ಒಂದು ಜೀವನವನ್ನ ಇಲ್ಲೇ ಕಂಡ್ಕೊಂಡಿದ್ರು, ಮನೆಗಳನ್ನ ಮಾಡ್ಕೊಂಡು ಇಲ್ಲೇ ಸೆಟಲ್ ಆದ್ರು, ಮತ್ತೆ ಮಕ್ಕಳು ಮರಿನ ಬೆಳೆಸ್ಕೊಂಡು ಇದೇ ರೀತಿ ಅವರ ಒಂದು ತಾತ ಮುತ್ತಾತಂದ್ರು ಎಲ್ಲರೂ ಬಂದು ಸೆಟ್ಲ್ ಆಗಿ ಕೆಲವರು ಇಲ್ಲೇ ಬಂದು ಜೀವನವನ್ನ ಮಾಡ್ತಾ ಇದ್ದಾರೆ. ಇಂತಹ ಒಂದು ಜಾಗ ನಮ್ಗೆಲ್ಲ ಅನ್ನ ಹಾಕಿದೆ. ಇಂತಹ ಜಾಗದ ಬಗ್ಗೆ ಕೆಟ್ಟ ಅಪಪ್ರಚಾರ ಮಾಡ್ತಾ ಇರೋರ್ಗೆ ಖಂಡಿತವಾಗ್ಲೂ ಶಿಕ್ಷೆ ಆಗುತ್ತೆ ಅಂತ ಅಲ್ಲಿನ ಸ್ಥಳೀಯರು ಶಾಪವನ್ನ ಹಾಕ್ತಾ ಇದ್ದಾರೆ. ಅದು ಅವರ ಅನಿಸಿಕೆಗಳಿಗೆ ನಾವು ಏನು ಹೇಳೋದಿಕ್ಕಾಗೋದಿಲ್ಲ. ಅವರ ಒಂದು ಜಾಗದ ಮೇಲೆ ಎಲ್ರಿಗೂ ಅವ್ರಿಗೆ ಒಂದು ಪ್ರೀತಿ ಅನ್ನೋದು ಇದ್ದೇ ಇರುತ್ತೆ. ಮತ್ತು ಈ ಮುಂಚೆ FSL ತಜ್ಞರು ಏನ್ ಹೇಳಿದ್ರು ಅಂತಂದ್ರೆ, ಯಂತ್ರಗಳನ್ನ ಅಲ್ಲಿ ತೆಗೆದುಕೊಂಡು ಹೋದ್ರೆ, ಯಂತ್ರಗಳು ಅಂತಂದ್ರೆ ಈ ರೀತಿ JCB ಅಥವಾ ಇನ್ನೊಂದು ಮೆಷಿನರೀಸ್ನ ಅಲ್ಲಿ ತಗೊಂಡೋಗೋದಕ್ಕೆ ಕಷ್ಟ ಆಗ್ತಿತ್ತು. ಯಾಕಂದ್ರೆ ಅದು ನೇತ್ರಾವತಿ ಸ್ನಾನಘಟ್ಟದ ಹತ್ರ ಇರುವಂತ ರಿಸರ್ವ್ ಫಾರೆಸ್ಟ್, ಆ ಕಡೆ ಹೋಗೋದೇ ಸ್ವಲ್ಪ ಕಷ್ಟ ಆಗಿತ್ತು. ಇನ್ ಕೇಸ್ ಅದನ್ನ ತಗೊಂಡು ಹೋದ್ರೂ ಸಹಿತ ಅಲ್ಲಿ ಸಿಗುವಂತ ಅಸ್ಥಿ ಪಂಜರಗಳಿಗೆ ಏನಾದ್ರೂ ಪೆಟ್ಟು ಬಿದ್ರೆ ಕಾಸ್ ಆಫ್ ಡೆತ್ನ ಕಂಡುಹಿಡಿಯೋದು ಸ್ವಲ್ಪ ಕಷ್ಟ ಆಗುತ್ತೆ. ಸ್ವಲ್ಪ ಅಲ್ಲ, ತುಂಬಾನೇ ಕಷ್ಟ ಆಗುತ್ತೆ. ಯಾಕಂದ್ರೆ ಆಲ್ರೆಡಿ ಅದಕ್ಕೆ ಪೆಟ್ಟು ಏನಾದ್ರೂ ಬಿದ್ದಿದ್ದು ಕೈಯಲ್ಲಿ ಅಗೆಯುವಾಗ ಸಿಕ್ಕಿದ್ರೆ ಅದಕ್ಕೆ ಏನ್ ಪೆಟ್ಟು ಬಿದ್ದಿತ್ತು ಅನ್ನೋ ಒಂದು ಇದ್ರ ಮೇಲೆ ಯಾವುದು ಕಾಸ್ ಆಫ್ ಡೆತ್ ಅಂತ ಕಂಡುಹಿಡಿಬೋದು. ಅದು ಗಂಡ, ಹೆಣ್ಣ, ಅದು ಮೇಲ್ ಫೀಮೇಲ್, ಅಥವಾ ಅದಕ್ಕೆ ಎಷ್ಟು ವಯಸ್ಸಾಗಿತ್ತು, ಅದಕ್ಕೆ ಸಂಬಂಧಪಟ್ಟವ್ರದ್ದು ಯಾವ್ದಾದ್ರು ಒಂದು ಆ ಟೈಮ್ನಲ್ಲಿ ಅದು ಊತ ಹಾಕಿದ ಟೈಮಲ್ಲಿ ಅವ್ರದ್ದು ಒಂದು ಪೊಲೀಸ್ ಸ್ಟೇಷನಲ್ಲಿ ದಾಖಲಾತಿಗಳಿದೆಯಾ, ಅವರ ಒಂದು ಕುಟುಂಬಸ್ಥರು ಯಾರು, ಅದಾದಮೇಲೆ ಆ ರಿಪೋರ್ಟ್ನ ತಯಾರು ಮಾಡಿ DNA matching ಮಾಡೋದು, ಈ ರೀತಿ ಎಲ್ಲ ಮಾಡಬೇಕಾಗಿತ್ತು. ಅಷ್ಟೇ ಅಲ್ಲದೆ ಇಲ್ಲಿ ಭೀಮಾ ಇನ್ನೊಂದು ಜಾಗವನ್ನ ತೋರಿಸಿದಾನೆ. ಆ ಜಾಗದ ಬಗ್ಗೆ ನೋಡಿದ್ರೆ ಎಂಥವ್ರಿಗೂ ಸಹಿತ ಆಶ್ಚರ್ಯ ಆಗುತ್ತೆ. ಏನಪ್ಪಾ ಅಂತಂದ್ರೆ ಜನರು ಓಡಾಡುವಂತಹ ಸ್ನಾನಘಟ್ಟ ಇದೆಯಲ್ಲ, ಆ ಒಂದು ನೇತ್ರಾವತಿ ಸ್ನಾನಘಟ್ಟ ಇದೆಯಲ್ಲ, ಅಲ್ಲಿ ಒಂದ್ ಸ್ವಲ್ಪ ಮುಂದೆನೆ ಅಲ್ಲಿ ಒಂದು ಅಣೆಕಟ್ಟನ್ನ ಕಟ್ಟಿದ್ದಾರೆ. ಸ್ವಲ್ಪ ನೀರು ಹೀಗೆ ಬೆಂಡಾಗಿ ಬರುತ್ತೆ ನೋಡಿ. ಆ ಒಂದು ಜಾಗದಲ್ಲೂ ಸಹಿತ ನಾನೊಂದು ಶವವನ್ನು ಊತ್ ಹಾಕಿದ್ದೀನಿ ಅಂತ ಅವನು ತೋರಿಸಿದಾಗ ಪ್ರತಿಯೊಬ್ಬ ಜನರಿಗೂ ಅಲ್ಲಿ ಬಹಳನೇ ಒಂದು ಆಶ್ಚರ್ಯ ಚಕಿತರಾಗ್ತಾರೆ. ಯಾಕಂದ್ರೆ ಅಲ್ಲಿ ಜನರೆಲ್ಲ ಓಡಾಡುವಂತ ಜಾಗ, ಅಂತ ಜಾಗದಲ್ಲೂ ಆತ ಆ ರೀತಿ ಒಂದು ಶವವನ್ನ ಊತ ಹಾಕಿದ್ದಾನೆ ಅಂತಂದ್ರೆ ಆ ಸ್ನಾನಘಟ್ಟದಿಂದ ಒಂದ್ 2 ಕಿಲೋಮೀಟರ್ಗಳಲ್ಲೇ ಆ ಒಂದು ರಿಸರ್ವ್ ಫಾರೆಸ್ಟ್ ಏನಿದೆ ಅಲ್ಲೇ ಎಲ್ಲ ಶವಗಳನ್ನ ಹೂತಿಟ್ಟಿದ್ದೀನಿ, ಇಂಥ ಜಾಗದಲ್ಲೇ ಹೂತಿಟ್ಟಿದ್ದೀನಿ, ಇಂಥ ಮರದ ಕೆಳಗೆ ಹೂತಿಟ್ಟಿದ್ದೀನಿ ಅಂತೆಲ್ಲ ತುಂಬಾ ಹೇಳುವಾಗ ಎಂಥವ್ರಿಗೂ ಆಶ್ಚರ್ಯ ಆಗುತ್ತೆ. ಯಾಕಂದ್ರೆ ಅಲ್ಲಿರೋ SIT ಆಫೀಸರ್ಸ್ಗೆ ಹೇಗನ್ಸುತ್ತೆ ಅಂತಂದ್ರೆ 20 ವರ್ಷ, 15 ವರ್ಷ, 10 ವರ್ಷದ ಹಿಂದ್ಗಡೆ ಅವ್ನು ಮಾಡಿರುವಂತ ಕೆಲಸಗಳನ್ನ ಇದೇ ಮರದ ಕೆಳಗೆ, ಯಾಕಂದ್ರೆ ಅವನು ಒಂದು ಶವಗಳನ್ನ ಊತ್ ಹಾಕಿರೋ ಜಾಗದಲ್ಲಿ ಮರಗಳು, ಗಿಡಗೆಂಟೆಗಳು ಎಲ್ಲ ಬೆಳೆದಿವೆ. ಆದ್ರೆ ಅವ್ನು ಪರ್ಫೆಕ್ಟ್ ಆಗಿ ಇದೇ ಜಾಗ ಅಂತ ತೋರಿಸ್ತಾ ಇದ್ದಾನೆ. ಸೊ ಇವಾಗ ಅಗದು ನೋಡಿದ್ಮೇಲೆ ಅದ್ರ ಒಂದು ಮಾಹಿತಿ ಅವ್ರಿಗೆ ಲಭ್ಯವಾಗುತ್ತೆ. ಇನ್ನು ಭೀಮಾ ಹೇಳಿರೋ ಹಾಗೆ ಮೊದಲು ಆಗ್ತಾ ಫಸ್ಟ್ ಬಂದದ ಕೂಡಲೇ ಅವ್ನು ಹೇಳಿದ್ದೆ ಒಂದು ಕಲ್ಲೇರಿ ಪೆಟ್ರೋಲ್ ಬಂಕ್ನಿಂದ 500 ಮೀಟರ್ ದೂರದಲ್ಲಿ ಒಂದು ಅಪ್ರಾಪ್ತ ಬಾಲಕಿ, ಅಂದ್ರೆ 12 ವರ್ಷದ ಒಂದು ಸ್ಕೂಲ್ ಸಮವಸ್ತ್ರ, ಅಂದ್ರೆ ಸ್ಕೂಲ್ ಯೂನಿಫಾರ್ಮ್ ಧರಿಸಿದಂತಹ ಒಂದು ಬಾಲಕಿಯ ವಸ್ತುಗಳ ಸಮೇತ ಆಕೆಯ ಶವವನ್ನು ಅಲ್ಲಿ ಹೂತಾಕಿದ್ದೆ ಅಂತ ಏನ್ ಹೇಳಿದ್ದಾನೋ ಅದನ್ನು ಕೂಡ ನಾನು ತೋರಿಸ್ತೀನಿ ಅಂತ ಹೇಳಿದ್ದಾನೆ. ಈ ಒಂದು ಶವ ಏನಾದ್ರೂ ಅಥವಾ ಆ ಕಳೆ ಬರಹಗಳು ಏನಾದ್ರೂ ಸಿಕ್ಕಿದ್ರೆ ಭೀಮಾ ತೋರಿಸಿದ ಜಾಗದಲ್ಲಿ ಈ ಒಂದು ಪೂರ್ತಿ ಧರ್ಮಸ್ಥಳ ಫೈಲ್ಸ್ ಏನಿದೆಯೋ ಇದಕ್ಕೆ ಒಂದು ದೊಡ್ಡ ಟ್ವಿಸ್ಟೇ ಸಿಗುತ್ತೆ ಅಂತ ಹೇಳ್ಬೋದು. ಮತ್ತು ಭೀಮಾ ಹೇಳಿದ ಎಲ್ಲಾ ವಿಷಯಗಳು ಸತ್ಯ ಅಂತ ಪ್ರೂವ್ ಆಗುತ್ತೆ. ಯಾಕಂದ್ರೆ ಈ ಒಂದು ಜಾಗ ಪರ್ಫೆಕ್ಟ್ ಆಗಿ ಅಲ್ಲಿ ಇನ್ವೆಸ್ಟಿಗೇಷನ್ ನಡೆದು ಆ ಹುಡುಗಿ ಯಾರು ಏನು, ಯಾಕಂದ್ರೆ ಇವನು ಹೇಳ್ದಾಗೆ ಅದು 12 ವರ್ಷದ ಹುಡುಗಿ ಆಗಿತ್ತು ಮತ್ತು ಇದು FSL ರಿಪೋರ್ಟ್ನಲ್ಲೆಲ್ಲ ನೋಡಿದಾಗ ಅದೆಲ್ಲ ಮ್ಯಾಚ್ ಆಗಿ ಮತ್ತು ಅವರ ಕುಟುಂಬಸ್ಥರ ಜೊತೆಗೆ DNA test ಎಲ್ಲ ಕಂಪ್ಲೀಟ್ ಇನ್ವೆಸ್ಟಿಗೇಷನ್ ಆದರೆ ಇದೆಲ್ಲ ಮ್ಯಾಚ್ ಆದರೆ ಭೀಮಾ ಹೇಳಿದ್ದು ಸತ್ಯ ಅಂತ ಪ್ರೂವ್ ಆಗ್ಬಿಡುತ್ತೆ ಮತ್ತು ಈ ಒಂದು ಪ್ರಕರಣಕ್ಕೆ ಬಹಳ ದೊಡ್ಡ ಒಂದು ತಿರುವು ಸಿಗುತ್ತೆ ಅನ್ನೋದ್ರಲ್ಲಿ ಆಶ್ಚರ್ಯನೇ ಇಲ್ಲ. ಇನ್ನು ನಾವು ಕಾದ್ ನೋಡಬೇಕಾಗಿದೆ. ಈಗ ಆಲ್ರೆಡಿ JCBಗಳನ್ನೇ ತರಿಸಿ ಅವರು ಈ ರೀತಿ ಕಾರ್ಯಾಚರಣೆಯನ್ನು ಮುಂದುವರಿಸ್ತಾ ಇದ್ದಾರೆ. ಯಾಕಂದ್ರೆ ವಿಧಿ ಇಲ್ಲ, ಬೆಳಗ್ಗಿಂದ ಒಂದು 20 ಜನ ಅಲ್ಲಿ ಶೋಧ ಕಾರ್ಯವನ್ನ ಮಾಡ್ತಾನೆ ಇದ್ದಾರೆ, ಮಾಡ್ತಾನೆ ಇದ್ದಾರೆ. ಅಲ್ಲಿ ಏನೂ ಸಿಗ್ತಾ ಇಲ್ಲ. ಏನೂ ಸಿಗ್ತಾ ಇಲ್ಲ ಅಂದ ಕಾರಣಕ್ಕೆ ನಾವು ಇಲ್ಲಿಗೇನೆ ಇದು ಸುಳ್ಳು, ಭೀಮಾ ಹೇಳ್ತಿರೋದು ಸುಳ್ಳು ಅಂತಲೂ ನಾವು ಹೇಳೋಕ್ಕಾಗಲ್ಲ, ಸತ್ಯ ಅಂತಲೂ ನಾವು ಹೇಳೋಕ್ಕಾಗಲ್ಲ. ಇದಕ್ಕಿನ್ನೂ ಭಾಳಷ್ಟು ನಾವು ಕಾದು ನೋಡಬೇಕಾಗುತ್ತೆ. ಯಾಕಂದರೆ SIT ಒಂದು ಎಫಿಷಿಯೆಂಟ್ ಆಫೀಸರ್ಸ್ ಏನಿದ್ದಾರೆ ಅವರೆಲ್ಲ ಒಂದು ನಿಷ್ಪಕ್ಷಪಾತವಾಗಿ ಕೆಲಸವನ್ನು ನಿರ್ವಹಿಸ್ತಾರೆ ಅನ್ನೋ ನಂಬಿಕೆ ಎಲ್ರಿಗೂ ಇದೆ. ಅವರೆಲ್ಲ ಯಾರೂ ದುಡ್ಡು, ಲಂಚ ಈ ರೀತಿ ಯಾವುದೂ ಆಮಿಷಕ್ಕೆ ಒಳಗಾಗೋರಲ್ಲ, ಅವರೇ ಆಗಲಿ, ಆ್ಯಂಟಿ ನಕ್ಸಲ್ ಫೋರ್ಸ್ ತಂಡವೇ ಆಗಲಿ. ಸೊ ಇದು ಇನ್ನೂ ಕಾರ್ಯಾಚರಣೆ ತುಂಬ ದಿನಗಳು ತಗೊಳುತ್ತೆ. ಇದಕ್ಕೆ ತಾರ್ಕಿಕ ಅಂತ್ಯ ಸಿಕ್ಕೇ ಸಿಗುತ್ತೆ ಅನ್ನೋದು ಎಲ್ಲರಲ್ಲ ಇರುವ ಅಂತ ಒಂದು ನಂಬಿಕೆ, ನಮಗೂ ಕೂಡ ನಂಬಿಕೆ ಇದೆ.
ಸೊ ಈ ಒಂದು ತಂಡದ ಮೇಲಿರುವ ನಂಬಿಕೆಯನ್ನು ಅವ್ರು ಉಳಿಸ್ಕೋಬೇಕು ಅಂತ ನಮ್ಮ ಉದ್ದೇಶ. ನಾವು ಅದನ್ನೇ ಕೇಳ್ಕೋತೀವಿ. ಎಲ್ಲ ಸರಿ ಹೋಗಿ ಯಾರ್ಯಾರಿಗೆ ತೊಂದರೆ ಆಗಿದೆ, ಯಾರ್ಯಾರ ಕುಟುಂಬಕ್ಕೆ ಅನ್ಯಾಯವಾಗಿದೆ, ಅವ್ರಿಗೆಲ್ಲ ನ್ಯಾಯ ಸಿಗಲಿ ಅಂತ ನಾವು ಕೂಡ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಶ್ರೀ ಮಂಜುನಾಥ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಈ ವಿಡಿಯೋದ ಬಗ್ಗೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಮತ್ತು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಯಾಕೆಂದರೆ ನೀವು ಶೇರ್ ಮಾಡಿದಾಗ ಪ್ರತಿಯೊಬ್ಬರಿಗೂ ಇದ್ರ ಬಗ್ಗೆ ಒಂದು ಮಾಹಿತಿ ಸಿಗುತ್ತೆ. ಯಾರಿಗೆ ಇದ್ರ ಬಗ್ಗೆ ಗೊತ್ತಿರಲ್ವೋ ಅವ್ರಿಗೂ ಸಹಿತ ಇದ್ರ ಬಗ್ಗೆ ಗೊತ್ತು ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಾಗುತ್ತೆ. ಸೊ ದಯವಿಟ್ಟು ಎಲ್ಲರೂ ಪ್ರತಿಯೊಬ್ಬರು ಸಹಿತ ನಿಮ್ಮ ಸ್ನೇಹಿತರು, ನಿಮ್ಮ ಕುಟುಂಬಸ್ಥರಿಗೆ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.